Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಬೆಳಗ್ಗೆ ಎದ್ದೀನಿ ರೀ, ಎದ್ದು ಜಳಕ ಮಾಡಿ ದೇವ್ರ ಪೂಜೆ ಆಗ್ಯದ ನೋಡ್ರಿ. ದೇವ್ರ ಪೂಜೆ ಆಗ್ಬಿಟ್ಟದ, ಮಳೆ ಹೊಂಟದ. ಈ ಕಡೆ ಅವ್ರು ಎದ್ದಿಲ್ಲ, ಹುಡುಗರು ಹೇಳಾರ. ನಾನು ಜಲ್ದಿ ದೇವ್ರ ಪೂಜೆ ಮಾಡೀನಿ. ನಮ್ಮ ಪಿಲು ಇಲ್ಲೇ ನಿನ್ನೆ ಸ್ವಚ್ಛ ಮಾಡಿ ನೋಡ್ರಿ ಫ್ರೆಂಡ್ಸ. ನೀರು ಬಂದೀವು ಒಟ್ಟು ಕೆಸರಾನ್ ಕೆಸರು ನೋಡ್ರಿ. ಪಾಪ ನಿನ್ನೆ ಎಲ್ಲ ಕ್ಲೀನ್ ಮಾಡ್ಯಾರ ನೋಡಿರ್ಬೇಕು ನೀವು. ಸಂಡೇ ಅದ ಅಂತೇಳಿ ಎಲ್ಲ ಸ್ವಚ್ಛ ಮಾಡ್ಯಾಳ. ಒಟ್ಟು ನೀರು ಬಂದು ಎಲ್ಲ ಮತ್ತೆ ಕೆಸರಾನ್ ಕೆಸರಾಗ್ಬಿಟ್ಟದ ನೋಡ್ರಿ. ಕಾಲಿಡಪ್ಲೇನಿಲ್ಲ, ಆ ರೇಂಜಿಗೆ ಆಗ್ಬಿಟ್ಟದ. ಏನು ಮಾಡೋದ್ರಿ ಫ್ರೆಂಡ್ಸ, ಮಳೆ ಬತ್ತ ಹಿಂಗೆ ಆಗ್ತದ. ಸೊ ಒಂದು ಸ್ವಲ್ಪ ಅನ್ನ ಬೇಳೆ ಮಾಡಬೇಕು ಸ್ಕೂಲ್ಗೆ ಉಳ್ಳಕ್ಕೆ ಡಬ್ಬಕ್ಕೆ ಅಂತೇಳಿ ಅನ್ನ ಬೇಳೆ ಮಾಡತ್ತೀನಿ. ಆಲ್ರೆಡಿ ತೊಗರಿಬೇಳೆ ಸಾಂಬಾರು ಮಾಡೀನಿ ರೀ, ಪಾಣೆ ಹೊಡೆದೀನಿ. ಈ ಕಡೆ ಕುಕ್ಕರಕ್ಕೆ ಅನ್ನಿಗೆ ಇಟ್ಟೇನಿ ರೀ ಫ್ರೆಂಡ್ಸ. ಅವ್ರು ಡಬ್ಬಕ್ಕೆ ಅನ್ನ ಬೇಳೆನೇ ಕಟ್ತೀನಿ ರೀ. ಇವತ್ತೇನು ಚಪಾತಿ ಮಾಡಂಗಿಲ್ಲ ರೀ, ಹೋಗಿ ಬರ್ತಾರೆ ಜಲ್ದಿ. ಅದಕ್ಕೆ ಏನು ಚಪಾತಿ ಏನು ಬೇಡ, ಒಂದು ಜರ ಅನ್ನ ಮಾಡಿ ಬೇಳೆನೇ. ಯಾಕಂದ್ರೆ ಬಾಯಿಗೆ ಬಂದಿದ್ರು ಅಷ್ಟು ಮಂದಿಗೆ ಎಲ್ಲರೂ ಅನ್ನ ಬೇಳೆನೇ ಮಾಡಿ ಮಮ್ಮಿ ಅಂದರು. ಅದಕ್ಕಾಗಿ ನಾನು ಅನ್ನ ಬೇಳೆನೇ ಮಾಡಿದ್ರೆ ಅನ್ನ ಬೇಳೆ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ಅನ್ನ ಬೇಳೆ ಆಯ್ತಲ್ಲ ರೀ, ನಾನು ದೇವ್ರ ಪೂಜೆಗೆ ಅದ ಕೆಲ್ಸಿಗೆ ಹೋಗಿ ಬರ್ತೀನಿ ರೀ. ಮೊದಲು ಅವ್ರಿಗೆ ಹುಡುಗರು ಸಹ ಮೈ ಮೈಗೆ ತೊಳೆದು ಡಬ್ಬ ಗಿಬ್ಬ ಕಟ್ಟಿ ಕೆಲ್ಸಿಗೆ ಹೋಗ್ತೀನಿ ರೀ. ಏನು ಅನ್ನ ಬೇಳೆ ಮಾಡ್ತೀನಿ ಫ್ರೆಂಡ್ಸ್. ಇವ್ರಿಗೆ ಅನ್ನ ಬೇಳೆ ಕಟ್ಟಿ ನೋಡ್ರಿ ಡಬ್ಬಕ್ಕ. ಬಿಸಿ ಬಿಸಿ ಅನ್ನ ಬ್ಯಾಳಿ. ನಾನು ಅದೇ ಊಟ ಮಾಡೀನಿ ರೀ. ಈಗ ಕೆಲ್ಸಕ್ಕೆ ಹೋಗ್ಬೇಕ್ರಿ. ಹಾಂ,
ಸೀತಾಫಲ ಸೀತಾಫಲ
ಏನು ಸೀತಾಫಲ ಎಲ್ಲಿ ತರ್ಲಿ ಈಗ ನಾ?
ಸೀತಾಫಲ ನಾವು ತಂದಿದ್ದಲ್ಲ.
ಹ್ಞೂ, ಇವ್ರಿಗೆ ಮೈ ತೊಳೆದೇನಿ ರೀ ಫ್ರೆಂಡ್ಸ್. ಆಕಿನೂ ಮೈ ತೊಗೊಂಡು ಬಟ್ಟೆ ಬಟ್ಟೆ ಹಾಕೋರ ಪಟ್ ಪಟ್ ಮೈ ತೊಕೊಂಡು ಆಕಿನೂ ಸಾಲಿಗೆ ಹೋತಾಳ್ರಿ. ಈಗ ಮಳೆ ನಿಮ್ಮ ಕಡೆ ಮಳೆ ಅದ ಇಲ್ಲ ಕಮೆಂಟ್ ಹಾಕ್ರಿ. ಈ ಕಡೆ ಎಲ್ಲ ಮಳೆ ಅದ ರೀ ಫ್ರೆಂಡ್ಸ್. ಬೆಳಗ್ಗೆ ಲೇಟ್ ಮಾಡೋದ್ನಾಗ ಒಂದು ಒಂದು ಕೆಲ್ಸಗಳಾಗಲ್ಲ ನನಗೆ. ಏನೇ ಆಕಿ ತಲೆ ಇಕ್ಬೇಕು. ಇವ್ರಿಗೆ ಸಾಲಿಗೆ ಬಿಟ್ಟು ಅಂದ್ರೆ ಅಲ್ಲಿ ಎಂಟೂವರೆಗೆಲ್ಲ ಕುಂದ್ರಸ್ತೀನಿ ರೀ. ಕುಂದ್ರಿಸಿ ಹೋಗಿ ಹೋಗ್ಬರ್ತೀನಿ ನಾ ಕೆಲ್ಸಕ್ಕೆ. ಎಂಟೂವರೆ, ನಾನು ಒಂಬತ್ತು ಗಂಟೆಗೆ ಹೋಗ್ಬೇಕು. ಇವ್ರದ್ದು ರಿಕ್ಷಾ ಒಂಬತ್ತುವರೆಗೆ ಬರ್ತದೆ, ಬರೋಬ್ಬರಿ ಟೈಮ್ ಒಂಬತ್ತುವರೆಗೆ ಬರ್ತದೆ.
ನಂದು ಬರಲ್ರಿ ಇವ್ರಿಬ್ರು.
ನೀವು ಹಾಕೋ ಪಟ್ ಪಟ್ ಬಟ್ಟೆ ಹಾಕೋ ತಲೆ ಇಕ್ತೀರಿ. ಒಂಬತ್ತುವರೆಗೆ ಬರ್ತದೆ ರೀ ಫ್ರೆಂಡ್ಸ್.
ನೀ ಈಗ ಹೋತಿ, ಈಗ ಹೋತಿ.
ನಂಗೆ ಇಲ್ಲ, ನಿಮ್ಮ ತಲೆದಕ್ಕೆ ಕುಂದ್ರಿಸಿ ಹೋಗ್ತೀನಿ.
ಹ್ಮ್ ಮಾ ಪೇರು ಕಟ್ಟು, ಮಾ ಪೇರು ಕಟ್ಟು, ಪೇರು
ಒಟ್ಟ ನನ್ನ ನೀರಿಲ್ಲ ನೋಡ್ರಿ ಫ್ರೆಂಡ್ಸ್. ನೀರು ಬಂದವ್ರು ನಿನ್ನೆ ಒಂದು ಬ್ಯಾರಲ್ ತುಂಬಿನ ಖಾಲಿ ನೀರೇ ಹೋಗ್ಯಾವ. ಮಾತಾಡ್ತೀನಿಲ್ಲ.
ಹಂಗದು ಕಟ್ಟು.
ನಮ್ಮ ತಮ್ಮ ಮನೇಲಿ ನಿನ್ನೆ ತಿಲ್ಲಕ ತೊಗೊಂಬಂದ, ಅದೇ ಹೇಳಕತ್ತ ನಾ ತಿಲ್ಲ ಕೊಡು ತಿಲ್ಲ ಕೊಡು ಅಂತೇಳಿ.
ಇದು ಕಟ್ಟು ಪೇರು.
ಹ್ಞೂ, ಕೊಡ್ತೀನಿ ನಮ್ಮ.
ಏ ಮಮ್ಮಿ,
ಈ ಸ್ಕೂಲ್ ಡ್ರೆಸ್ ಕೊಟ್ರ ನಮ್ಮ ವಿರಾಜಗ ಹೊಸವು. ನಮ್ಮ ಅಜ್ಜಿಗೆ ಕೊಟ್ಟಿಲ್ಲ, ವಿರಾಜ ಕೊಟ್ರ.
ನಂಗ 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 ಈಗ ಪಾಚಿಗೆ ಹೋಗೋಣ. ಇಂತ ಇಂತದಂಗಿ ಮತ್ತೊಂದ್ ಜಾಕೆಟ, ಒಂದ್ ಪ್ಯಾಂಟ್ ಮತ್ ಕಿಶ.
ಹ್ಞೂ ಹ್ಞೂ ಹೌದೌದು ಫ್ರೆಂಡ್ಸ. ನಮ್ಮ ಪಿಲ್ಲು ಇಲ್ಲ ಸೈಡಿಗೆ ಅಂಗಿ ಹರಿದಿತ್ತು ರೀ. ಸೈ ಸೈಡಿಗೆ ಅಂಗಿ ಹರಿದಿತ್ತು. ಸಕ್ಕೆ ನಮ್ಮ ಪಿಲ್ಲು ಏನಂದಳು, ಮುಂದೆ ಮುಂದಿನ ವರ್ಷ ಬೇರೆ ಬರ್ತಂತ್ರಿ.
ಅಕ್ಕ ನಿಂಗ್ ರೊಕ್ಕ
ಇದು ಲಂಗ ತೊಗೊಂಡು ಎಷ್ಟು ನಾಲ್ಕು ನಾಲ್ಕನೇ ವರ್ಷ ಸ್ಟಾರ್ಟ್ ಐತ್ರಿ. ಅಂಗಿ ಅಟ್ಟೆ ಚೇಂಜ್ ಮಾಡ್ತಿದ್ದೆ. ಲಂಗ ಹಂಗೆ ಇರ್ತಿತ್ತು. ನಾಲ್ಕನೇ ವರ್ಷ ಸ್ಟಾರ್ಟ.
ಲಂಗ ಯಾವಾಗ ತರಲ್ರಿ ಇದು ಬೊಕ್ಕಲ್ ಜಾ.
ಹ್ಞೂ, ಲಂಗದೇನು ಪ್ರಾಬ್ಲಮ್ ಇಲ್ರಿ ಇಲ್ಲಿ. ಇದು ಅಂಗಿಲಿ ಹರಿದಿತ್ತು ರೀ. ಅದಕ್ಕೆ ನಮ್ಮ ಪಿಲ್ಲು ಏನಂದಳು, ಅಂಗಿ ಹೊಲಿ ಮಮ್ಮಿ ಹೊಲ್ಸು, ಈಗೇನು ಹೊಸ ಥರ ಬೇಡ, ಮುಂದಿನ ವರ್ಷ ಬೇರೆ ಡ್ರೆಸ್ ಇರ್ತಾವೆ, ತಂದು ಯಾಕೆ ವೇಸ್ಟ್ ಮಾಡ್ತಿ, ಮುಂದಿನ ವರ್ಷ ಬೇರೆ ಡ್ರೆಸ್ ಅಂದ್ರೆ ಇದು ಬಿಟ್ಟು.
ಅದೇ ರೊಕ್ಕಲಿ ಇವು ಇವು ಬರ್ತಾವ.
ಹ್ಞೂ, ಅಕ್ಕಿ ಅದೇ ನೋಡ್ರಿ.
ಮತ್ ರೊಕ್ಕ ಇರಲ್ಲ.
ನಮ್ಮ ಪಿಲ್ಲು ಎಷ್ಟು ಶಾಣೆ ನೋಡ್ರಿ. ಇಪ್ಪತ್ತು ರೂಪಾಯಿ ಇದು ಅಂಗಿ ಹೊಲ್ಕೊಂಬ ಮಮ್ಮಿ, ಈಗ ಇದು ಹಾಕೋತೀನಿ, ಹೊಲ್ಕೊಂಬ ಹಾಕೋತೀನಿ ಮುಂದೆ.
ಇಪ್ಪತ್ತು ರೂಪಾಯಿ ರೂಪಾಯಿ ಹೋಗ್ತದೆ ಹೊಲ್ದಾಗ.
ಹ್ಞೂ ಈಗ ಮುಂದೆ ಮುಂದಿನ ವರ್ಷ ಬೇರೆ ಇರ್ತಾವೆ ಡ್ರೆಸ್ಗಳು, ಅದಕ್ಕಾಗಿಯೇ ಮತ್ತೆ ತಂದು ವೇಸ್ಟ್ ಆಗ್ತದೆ.
ಯಾವ ಗುಪ್ಪಿ
ಇದು ಈ ವರ್ಷ ಇದು ಇದೇ ಹಾಕೋತೀನಿ, ಮುಂದಿನ ವರ್ಷ ಬೇರೆ ಅದು ಬರ್ತಾವೆ ಅಂತೇಳಿ ಅಂದಳು ರೀ.
ಯಾವ ಗುಜ
ಖುಷಿ ಆಯ್ತು ನಮ್ಮ ಪಿಲಿ ಈಟೆಲ್ಲ ವಿಚಾರ ಮಾಡ್ತಾಳೆ ಅಂತೇಳಿ. ಮಕ್ಕಳು ಮಕ್ಕಳು ಮಾಡ್ತಾಳೆ ರೀ.
ರೊಕ್ಕ ರೊಕ್ಕನ ವೇಸ್ಟ್ ಮಾಡೋದಿಲ್ಲ.
ನಿನ್ನೆ ಹ್ಞೂ ಹ್ಞೂ ಮಾಡೋದಿಲ್ಲ ಆಯಿತು. ನಿನ್ನೆ ಅವ್ರ ಮಾಮ ಇಪ್ಪತ್ತು ರೂಪಾಯಿ ಕೊಟ್ಟಾನ ಆಕಿಗೆ. ಆಕಿ ಒಂದೇ ರೂಪಾಯಿ ಕೇಳು ಕೇಳದೆ ಕೇಳದೆ ಒಂದು ರೂಪಾಯಿ ಕೇಳು ನಮ್ಮ ಪಿಲ್ಲು, ಮ ಒಂದು ರೂಪಾಯಿ ಕೊಡು ಮಮ್ಮಿ ಅಂತ. ಇಲ್ದೆಲ್ಲ ಇಪ್ಪತ್ತು ರೂಪಾಯಿ ಕೊಟ್ಟಿವಿ. ಇಪ್ಪತ್ತು ರೂಪಾಯ್ದಾಗ ಒಂದು ರೂಪಾಯಿ ಖರ್ಚು ಮಾಡಿ ಹತ್ತೊಂಬತ್ತು ರೂಪಾಯಿ ವಾಪಸ್ ತೊಗೊಂಬಂದಾಳ್ರಿ.
ಅಕ್ಕ ಈ ಸಾಲೆ ವಿಕಾಸ್
ಭಾಳ ಅಂದ್ರೆ ಭಾಳ ಈ ಮಕ್ಕಳನ್ನ ನನ್ನಂಗೆ ದರಕಿ ಐತಿ.
ಹಾ ವಿಕಾಸ್
ರೊಕ್ಕಿನ ರೊಕ್ಕ ಕಷ್ಟ ಖರ್ಚು ಮಾಡಬಾರ್ದು, ವೇಸ್ಟ್ ಮಾಡಬಾರ್ದು. ಬಡ ನಮ್ಮ ಕಷ್ಟ ಏನು, ನನ್ನ ಕಷ್ಟ ತಂದೆ ತಾಯಿ ಕಷ್ಟ ಏನಂತ ನೋಡ್ಕೊಂಬರ್ತಾಳ್ರಿ. ಆ ಮಕ್ಕಳು ಯಾವಾಗ ಭೀ ರೊಕ್ಕ ವೇಸ್ಟ್ ಮಾಡಲ್ಲ. ರೊಕ್ಕ ಅಂತಲ್ಲ, ಪ್ರತಿಯೊಂದು ಅರ್ಥ ಮಾಡ್ಕೊಂಡು ಹೋಗ್ತಾರೆ. ಯಾವತ್ತು ಏನು ಹಿಂಗೆ ಈ ಥರ ವೇಸ್ಟ್ ಅನ್ನ ಅನ್ನೇ ಆಗಲಿ ರೊಕ್ಕ ಆಗಲಿ ಈ ಥರ ವೇಸ್ಟ್ ಮಾಡಲ್ಲ ಸಿಕ್ಕಾಗ.
ಗುಂಡಿ ಹೊಡಿತಿ.
ಮೊನ್ನೆನೂ ಶನಿವಾರ ದಿನ ಡಬ್ಬ ಒಯ್ದಿದ್ದಲ್ಲ ಆಕಿ ಅಕ್ಕಿ ಐದು ರೂಪಾಯಿ ಕೊಟ್ಟಿದ್ನ, ಏನ್ರೆ ತೊಗೊಂಡು ತಿನ್ನೋ ಅಂತ. ಆಮೇಲೆ ಸ್ಕೂಲ್ ಒಳಗೆ ಅವ್ರದ್ದು ಫ್ರೆಂಡ್ ಡಬ್ಬ ಕೊಟ್ಲಂತ ಆಕಿ ಉಳ್ಳಕ ತಿನ್ಬೋದಾಗಿತ್ತು ಆಕಿ ಐದು ರೂಪಾಯಿ ಏನಾರು ಕೊಟ್ರೆ ಕುರ್ಕುರಿ ಅದೇ ಐದು ರೂಪಾಯಿ ವಾಪಸ್ ಬಂದ ಮಮ್ಮಿ ನಮ್ಮ ಫ್ರೆಂಡ್ ಡಬ್ಬ ಕೊಟ್ಟಾಳ, ನಮ್ಮ ಫ್ರೆಂಡ್ ಡಬ್ಬ ಕೊಟ್ಟಾಳ ಮಮ್ಮಿ ನಾ ಊಟ ಮಾಡೀನಿ ತಗೋ ಅಂತ ಐದು ರೂಪಾಯಿ ವಾಪಸ್ ತಂದು ಕೊಟ್ಟಾಳ್ರಿ. ನಿನ್ನೆ ಹತ್ತೊಂಬತ್ತು ರೂಪಾಯಿ ವಾಪಸ್ ತಂದಾಳ, ಅದ್ರಾಗ ಒಂದು ರೂಪಾಯಿ ತಿಂದ ಅವ್ರ ಮಾಮ ನೀ ಏನು ತಿನ್ನು ತಿಂದು ನೀ ಹೋಗ್ತೀನೋ ಅಂತ ಇಪ್ಪತ್ತು ರೂಪಾಯಿ ಕೊಟ್ಟಾನ್ರಿ. ಅದ್ರಾಗ ಒಂದೇ ರೂಪಾಯಿ ಕೇಳಕ್ಕೆ ನಂಗೆ ಒಂದೇ ರೂಪಾಯಿ ತಿಂದು ಹತ್ತೊಂಬತ್ತು ರೂಪಾಯಿ ವಾಪಸ್ ತಂದು ಕೊಟ್ಟಾಳ್ರಿ ಮಮ್ಮಿ ತಗೋ ಅಂತೇಳಿ. ಸೊ ಈ ರೀತಿ ರೀ, ಈ ರೀತಿ ಶುಗರ್ ಭಾಳ ಅಂದ್ರೆ ಭಾಳ ಕಮ್ಮಿ ಜನ ರೀ. ರೊಕ್ಕ ಮನ್ಯಾಗ ತಂದೆ ತಾಯಿದು ಪರಿಸ್ಥಿತಿ ನೋಡಿ ಕಷ್ಟ ನೋಡಿ ರೊಕ್ಕನ ಸಂಭಾಳಿಸ್ಕೊಂಡವ್ರು ಮಕ್ಕಳು ಕಷ್ಟ ರೀ ಈಗಿನ ಕಾಲದಾಗ. ನಮ್ಮ ಪಿಲ್ಲು ಹಂಗೆ ಹೇಳ ರೀ, ರೊಕ್ಕ ಅಂತ ಜಾಸ್ತಿ ವೇಸ್ಟ್ ಮಾಡಲ್ಲ, ಕೇಳಂಗಿನೂ ಇಲ್ಲ ಏನೂ ಹಿಂಗೆ ಜಾಸ್ತಿ ನಮ್ಗೆ. ಭಾಳ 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 ಖುಷಿ ಆಗ್ತದೆ ನಮ್ಮ ಪಿಲ್ಲುದಿಂದ. ಹಿಂಗೆ ಇರ್ಬೇಕಾ ಪಿಲ್ಲು?
ಹ್ಮ್
ಅದಕ್ಕೆ ನಮ್ಮ ಪಿಲ್ಲು ಕಂಡ್ರೆ ಬಕ್ಕಳು ಖುಷಿ ಆಗ್ತದೆ ರೀ. ಮನೆಗೆ ಒಂದು ನಮ್ಮ ಮನೆಗೆ ಈಕಿ ಮಹಾಲಕ್ಷ್ಮಿ ಇದ್ದಂಗೆ ರೀ ನಮ್ಮ ಪಿಲ್ಲುಗು. ಹೌದಲ್ಲ ಎಲ್ಲ ಪ್ರತಿಯೊಂದು ಅರ್ಥ ಮಾಡ್ಕೊತಾಳೆ ರೀ, ಎಲ್ಲ ಇದು ಮಾಡ್ತಾಳೆ.
ಹ್ಮ್
ನಂಗೆ ನಮ್ಮ ಮಾರಿಗೆ ಸಟ್ ಮಾಡ್ಕೊತಾನೆ, ಯಾಕೆ ಮಮ್ಮಿ ಏನಾಗ್ಯದ, ಊಟ ಮಾಡು ಮಮ್ಮಿ, ಊಟ ಮಾಡು ಮಮ್ಮಿ ಅಂತೇಳಿ ಅಂತಾಳೆ ರೀ. ಮಕ್ಕಳು ಇದು ಇವು ಎರಡು ಇಲ್ಲ ನೋಡ್ರಿ, ಇವು ಏನಿಲ್ಲ ರೀ ಗಂಡಸ ಮಕ್ಕಳು. ಹ್ಞೂ ಏನಿಲ್ಲ ಮಮ್ಮಿ ಜೀವ ಮಾಡ್ತಿ.
ಅವನಿಗೆ ಅಪ್ಪಲ್ ಬೇಕತ್ತ.
ಹಾಂ ಪಪ್ಪ ಬೇಕು ಬರೀ ಇಲ್ಲ ಮಮ್ಮಿ ಬಾಂಡೆ ತಿಕ್ಲಿಕ್ಕ ಕುಂಡಿ ತೊಳಿಲಿಕ್ಕ ಪಪ್ಪ ಬೇಕು ನಿನಗ ಪ್ರೀತಿ ಮಾಡ್ಲಕ್ಕ ಇಲ್ಲ ಪ್ರೀತಿ ಮಾಡಕ್ ಪಪ್ಪ ಬೇಕಿಲ್ಲ. ಹಾಂ ಸಿಟ್ಟು ಬತ್ತು ಸಿಟ್ಟು ಬತ್ತು ಸಟ್ಕೊಂಡಿ ಸಟ್ಕೊಂಡಿ ಮಾಡ್ತಾರೆ ಇವರು ಕಮ್ಮಿ. ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ವಿಚಾರ. ಶಾಲ್ಯಾಗ ಹಂಗೆ ಹೇಳ, ಮನ್ಯಾಗ ಹಂಗೆ ಪ್ರತಿಯೊಂದು ಅರ್ಥ ಮಾಡ್ಕೊತ ಖುಷಿ ಆಗ್ತದೆ ಸಾಕು. ಇದು ಬಿಟ್ಟು ಬಿಟ್ಟು ಏನಿಲ್ಲ ಹಿಂಗೆ.
ಸಾಲ್ಯಾಗನು ಓ ಉಮ್ದಿನ ರೊಕ್ಕ ತರ್ತಾರಲ್ಲ, ಆಗ ಹೇಳ್ತೀನಿ ರೊಕ್ಕ ತಿನ್ಬೇಡ, ಒಂದ್ ರೂಪಾಯಿ ತಿನ್ನು, ರೊಕ್ಕ ವಾಪಸ್.
ಹ್ಞೂ ಹ್ಞೂ ಈ ಥರ ಶಾಣೆ ಹೇಳ ನಮ್ಮ ಪಿಲ್ಲು. ಈ ಥರ ಸಿಗೋರು ಕಮ್ಮಿ ರೀ ಜೀವನದಾಗ. ರೊಕ್ಕ ರೊಕ್ಕ ಗಳಿಸ್ಬೇಕು ರೀ, ಯಾವ ರೀತಿ ಖರ್ಚು ಮಾಡ್ಬೇಕು, ಯಾವ ರೀತಿ ಗಳಿಸಿಡ್ಬೇಕು ಅನ್ನೋದು ಗೊತ್ತಿರ್ಬೇಕು ರೀ. ಎಲ್ಲ ಪ್ರತಿಯೊಂದು ಗೊತ್ತಿರುತ್ತೆ.
ನಮ್ಮ ಅಕ್ಕಾಗೆ ಅಂತ ಸಿಕ್ತಂದ್ರ ರೊಕ್ಕನೇ ಸತ್ತರ ಸಾಲ್ಯಾಗ.
ಹ್ಞೂ ಖುಷಿ ಆಯ್ತು. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ.
ಅದ್ರಲ್ಲನ ಏನೋ ಬರ್ತಾವ.
ಹ್ಞೂ
ಹ್ಮ್.
ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗಿ ಬಂದೀನಿ ರೀ. ಎಷ್ಟೋ ತನಕ ಆಯಿತು, ಇವತ್ತು ಲೇಟ್ ಆಗೈತೆ ನಂಗೆ ಕೆಲಸದಿಂದ ಬರ್ಲಿಕ್ಕೆ. ಹನ್ನೊಂದು ಗಂಟೆಗೆ ಬಂದು ನೋಡಿರಿ ಫ್ರೆಂಡ್ಸ. ನಂಗಂತೂ ಬೇಸರ ಬಂದುಬಿಟ್ಟ ದಿನ ಹೋಗೋದು ಬರೋದು ಹೋಗೋದು ಬರೋದು ನಡ್ಕೋತ ಅಂದ್ರೆ ಮಾಡೇಬೇಕಾರೆ ಕೆಲಸ ಮಾಡಲಿ ಅಂದ್ರೆ ನಡೆಯಲ್ರಿ, ಮಾಡಲೇಬೇಕು. ಬೇಸರ ಹೊಂಟದಂದ್ರೆ ಮತ್ತೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಆಯ್ತು ರೀ ಕೆಲ್ಸಕ್ಕೆ ಹೊಂಟು. ಸುಮ್ಮನೆ ಹಂಗೆ ಟೈಮ್ ಪಾಸ್ ಅದು ಬೇರೆ ನಡ್ಕೋತ ಬೇರೆ ಹೋಗ್ತೀನಲ್ರಿ. ಈಗ ಫೋನ್ಯಾಗ ಮಾತಾಡ್ಕೋತ ಹೋಗ್ತೀನಿ, ಮಾತಾಡ್ಕೋತ ಬರ್ತೀನಿ, ಏನು ಅನ್ಸಲ್ಲ. ಅಟ್ಟೆ ಒಂದು ಜರ ಇದು ಆಗ್ತದೆ, ವಾಕಿಂಗ್ನು ಆಗ್ತದೆ, ಕೆಲಸನೂ ಆಗ್ತದೆ ತೊಗೋತೀನಿ. ನಮ್ಮ ಬೇಸರ ಬಂದ್ಬಿಡ್ತದೆ ರೀ. ಇವತ್ತಂತೂ ಕೆಲ್ಸಕ್ಕೆ ಹೋಗ್ಲಿಕ್ಕೂ ಬೇಸರ, ಮನ್ಯಾಗ ಮಾಡೋಕ್ಕೂ ಬೇಸರ ಹೊಂಟೈತ್ರಿ. ಬಂದೀನಿ ರೀ ಈಗ ಮನೆಯಿಂದೆಲ್ಲ ಕಸ ಹೊಡ್ದೀನಿ, ಇಲ್ಲದೆಲ್ಲ ಇಟ್ಟು ಹೋಗಿದ್ದು ನಾನು. ಬಂದ್ಬಿಟ್ಟು ಸ್ವಚ್ಛ ಕಸ ಹೊಡೆದ. ಮುಂಜಾನೆ ಬೇಸರ ಬಂದಿತ್ತು, ಅವ್ರು ಹುಡುಗರು ಸ್ಕೂಲಿಗೆ ಕಳ್ಸೀನಿ. ಇದೆಲ್ಲ ಮಾಡ್ಕೊಂಡು ನೋಡ್ರಿ, ಕಸ ಹೊಡ್ದೀನಿ, ಪರ್ಶಿ ಒರ್ಸೀನಿ. ಇನ್ನೇನು ಬಟ್ಟೆ ಬಂಡೆ ಮಾಡ್ಬೇಕು ರೀ. ನಿಮ್ಮ ಕಡೆ ಮಳೆ ಇದಲ್ಲ ಹೇಳ್ರಿ. ಈ ಕಡೆ ಒಂದು ಜರ ಅಟ್ಟಿ ಸಣ್ಣ ಅಂದ್ರೆ ಸಣ್ಣ ಹೊಂಟದ್ರಿ. ಇಷ್ಟು ಇಟ್ಟೆ ಕೆಲಸ ರೀ. ಬೊಕ್ಕಳೇನಿಲ್ಲ ಇವತ್ತು ಇಷ್ಟು ಬಾಂಡೆ ತಿಕ್ಕೋ, ಇಷ್ಟು ಬಟ್ಟೆ ಹೋಗ್ಯಾವ, ಇಷ್ಟು ಮಾಡ್ತೀನಿ ರೀ. ಮೊನ್ನೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಬೊಕ್ಕಳಂದ್ರೆ ಬೊಕ್ಕಳು ಸಿಗಿತ್ತು, ಮೊನ್ನೆ ಮಾಡ್ಕೊಂಡೀನಿ ರೀ. ಸೊ ಅಂದರೂ ಮಳೆ ಬಂದೆಲ್ಲ ಮತ್ತೆ ಗದ ಗದಳ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಎಲ್ಲ ಕೆಲಸ ಮಾಡ್ಕೋತೀನಿ. ಬೊಕ್ಕಳೇನಿಲ್ಲ, ತೊಡೆ ತೊಡೆ ಪಟ್ ಪಟ ಮಾಡ್ಕೋತೀನಿ. ಮ್ಯಾಗ ಮ್ಯಾಗ ಬೇರೆ ಮಳೆ ಹೊಂಟದಲ್ಲ ರೀ, ಅದಕ್ಕಾಗಿ ಪಟ್ ಪಟ ಮಾಡ್ಕೋತೀನಿ. ಬಟ್ಟೆ ಏನು ಒಣಗಲ್ಲ ರೀ. ಬಟ್ಟೆ ಬಂಡೆ ಮಾಡಿದ್ರಿ, ಕೈಕಾಲು ಮುಖ ತೊಗೊಂಡು ಕೂತೀನಿ ರೀ ಫ್ರೆಂಡ್ಸ್. ನಿದ್ದೆ ಹೊಂಟದ, ಒಂದು ಸ್ವಲ್ಪ ಮನ್ಕೋತೀನಿ ರೀ. ನಿನ್ನೆ ನೀರು ಬಂದವ್ರು, ನಿನ್ನೆ ಯಾವಾಗ ಬಂದ ನೋಡ್ರಿ. ಇದೊಂದು ವಿಷಯ ಏನಂದ್ರೆ ನಮ್ಮ ಪಿಲ್ಲು ನಿನ್ನೆ ನಾ ಕೆಲ್ಸಕ್ಕೆ ಹೋಗುವಾಗ ನೀರು ಬಂದಿರು ಫ್ರೆಂಡ್ಸ, ನಂಗೆ ತುಂಬೋದಾಗಿಲ್ಲ. ಅದು ಅಲ್ಲಿ ಅಲ್ಲಿ ಅದು ನಳ ಅಲ್ಲಿ ಬಂದೆವು. ನಮ್ಮ ಪಿಲ್ಲುಗಟ್ಟೆ ಕಳಸಿಲಿ ಒಂದು ನಾಲ್ಕು ಒಂದು ಒಂದು ಒಟ್ಟು ಒಂದಿನ ನೀರು ಇದ್ದಿದ್ದಿಲ್ಲ ರೀ. ನಮ್ಮ ಪಿಲ್ಲುಗೆ ಒಂದು ನಾಲ್ಕು ಕಳಸಿಲಿ ಒಂದು ನಾಲ್ಕು ಬಾದ್ಲಿ ತುಂಬಿಡು ಅಂತ ನಾ ಏನು ರೀ. ಪಾಪ ನಮ್ಮ ಪಿಲ್ಲು ಅಲ್ಲಿಂದು ಒಟ್ಟು ಕುಡಿಯೋ ನೀರು ಬಾದ್ಲಿಗಳು ಅಷ್ಟು, ನಮ್ಮ ಮನ್ಯಾಗ ಎಷ್ಟು ಬಾದ್ಲಿ ಅಷ್ಟು ಬಾದ್ಲಿ, ಮತ್ತು ಕುಡ್ಲಿಕ್ಕೆ ಏನೇನು ಟಾಕಿ ಎಲ್ಲ ನೋಡು ಅಷ್ಟು ತೊಳೆದು, ಅದನ್ನ ಕೈಯಾಗ ತೊಳೆದು ಅಷ್ಟು ಅಲ್ಲಿ ಕಳಸಿಲೆ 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 ಹೊತ್ಕೊಂಬಂದು ಇವೆಲ್ಲ ತುಂಬೇಡ್ರಿ ಅವೆಲ್ಲ ತುಂಬೇಡ. ನಿನ್ನೆ ನಂಗೆ ಕಂಡಬಿಟ್ಟು ಖುಷಿ ಆಯ್ತು ರೀ. ಕಾಲಂತೂ ಕಂಡಬಿಟ್ಟು ಹರ್ಲೈತಿವಿ ಅಂತ ಆಕಿಗೆ. ಅದೇ ಅಂದಳು ಇವತ್ತು ಮಮ್ಮಿ ನಂಗೆ ಕಾಲದು ಭಾಳ ಅಂದ್ರೆ ಭಾಳ ಹರ್ಲಿತ್ತವ ಅಂತಂದಳು. ಯಾ ಅದೇ ಅನ್ಕೊಂಡೆ ರೀ ನಾ, ಬರೀ ಅಷ್ಟು ಹೇಳಿನ ಆಕಿಗೆ. ಇಲ್ಲ ನಾ ಬರೋ ತನಕ ಒಂದು ನಾಲ್ಕೇ ನಾಲ್ಕು ಅಂದ್ರೆ ಮೈ ತೊಕ್ಕೊಳಕ್ಕೂ ಒಂದು ಹನಿ ನೀರು ಇದ್ದಿದ್ದಿಲ್ಲ ರೀ ಮನ್ಯಾಗ. ಸಣ್ಣಗೆ ಬಂದಿವಲ್ಲ ನೀರು, ಅಲ್ಲಿ ಹೊತ್ಕೊತಂದು ಕಳಸಿಲೆ ಕಳಸಿಲೆ ಒಂದು ನಾಲ್ಕು ಬಲಿ ತುಂಬಿಡವ, ನೀವು ಮೈ ತೊಕ್ಕೊಳಕಾಗ್ತದ, ಸಾಲಿಗೆ ಹೋತ್ರಿ ಮೈ ತೊಕ್ಕೊಳಕಾಗ್ತದ ನಾ ಹೇಳಿದೆ ಆಕಿಗೆ. ನಾ ಕೆಲ್ಸದಿಂದ ಬರತ್ತಾರ ಒಟ್ಟು ಕುಡಿಯೋವು ಮನ್ಯಾಗ ಹೊಸು ಟಾಕಿಗಳು ಕುಡಿಯೋವು ಹಂಡೆಗಳು ಎಲ್ಲ ನೀರು ತುಂಬಿಟ್ಟು ಮತ್ತು ಆ ಬಾದ್ಲಿಗಳು ಅಷ್ಟು ತುಂಬಿ ಬರೋ ತನಕ ಪಾರುಗಳು ಬಾತ್ರೂಮ್ಗೆ ಅದು ಆಗ್ತದ, ಮೈ ತೊಕೊಳಕಾಗ್ತದಂತ ಎಲ್ಲ ಬರೋ ತನಕ ತುಂಬಿಟ್ಟು ರೀ. ಅದು ಹೆಂಗೆ ಕಳ್ಸಿಲೆ ನಾನೇ ಹೊತ್ಕೊಂಡು ತಂದು ನೀರು ತಂಬಲ್ರಿ, ಪೈಪ್ಲೆ ಹಚ್ಚಿ ನೀರು ತುಂಬ್ತೀನಿ. ಆಕಿ ಸಣ್ಣವಂತೇಳಿ ಅಲ್ಲಿ ಹೊತ್ಕೊಂಡು ಇಲ್ಲಿ ಸಿಡಿ ಏರ್ಬೇಕು, ಸಿಡಿ ಏರಿ ಅದು ಗೇಟ್ ತೆಗಿಬೇಕು, ಗೇಟ್ ತಂದು ಅಲ್ಲಿ ಬರ್ಕೋಬೇಕು ನೀರು. ಇಲ್ಲಾಂದ್ರೆ ಈ ಕಡೆ ಈ ರೂಮ್ನ್ಯಾಗ ಬಂದು ಇಲ್ಲಿ ಒಳಗೆ ಕುಡಿಯೋ ಬರ್ಬೇಕು ರೀ. ನಿನ್ನೆ ಅದು ಹ್ಯಾಂಗೆ ತುಂಬಳು ಏನು ಸುದ್ದಿ ನಂಗಂತೂ ಗೊತ್ತಿಲ್ಲ ಫ್ರೆಂಡ್ಸ. ಕೆಲ್ಸದಿಂದ ಬಂದು ಕಾ ಕಂಡಾಪಟ್ಟಿ ಕಾಲದ ಹರ್ಲಿಕತ್ತವಲ್ಲ ನೋಡ್ರಿ ಹೊತ್ಕೊಂಡು ತಂದು ತಂದು. ಆಕಿ ಯಾವಾಗ ನಾ ಕೆಲ್ಸಕ್ಕೆ ಹಚ್ಚಲ್ರಿ, ಬಟ್ ಕಳ್ಸಿಲಿ ಹೊತ್ಕೊಂಡು ಹೊತ್ಕೊಂಡು ಎಲ್ಲ ಕಳ್ಸಿಲಿ ಹೊತ್ಕೊಂಡು ಹೊತ್ಕೊಂಡು ಟಾಕಿ ಜಾರ ಹಂಡೆ ಬಾದ್ಲಿಗಳು ಅಷ್ಟು ಬಾದ್ಲಿಗಳು ಅದಕ್ಕೆ ಇಟ್ಟದಾರೆ ಕಳ್ಸಿ ಒಟ್ಟು ಅಲ್ಲಿ ಹೊತ್ಕೊಂಡು ತಂದು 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 ಬರ್ಕ್ಯಾಳ್ರಿ. ನಂಗೆ ಒಂಥರ ಇದು ಫೀಲ್ ಐತ್ರಿ, ನಮ್ಮ ಪಿಲ್ಲು ಇಂಥ ಪರಿ ಕೆಲಸ ಮಾಡ್ತಾಳೆ.
ಬರೀ ಹೇಳಿದ್ದೆ ಒಂದು ನಾಲ್ಕು ಒಂದು ಬಾದ್ಲಿ ನಾಲ್ಕು ಒಂದು ನಾಲ್ಕು ಬಾದ್ಲಿ ತುಂಬಿಡಮ್ಮ, ಮೈ ತೊಕೊಳಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಅಂದಿರ. ಆಕಿ ಎಲ್ಲ ಅಷ್ಟು ಬರೋ ತನಕ ಎಲ್ಲ ತುಂಬಿಡ್ರಿ. ಒಂಥರ ಕಂಡಾಪಟ್ಟೆ ಖುಷಿ ಐತ್ರಿ ಆಕಿ ಹಂಗೆ ಮಾಡಿದ್ದು ನೋಡಿ. ಅರ್ಧ ಅರ್ಧ ಅರ್ಧೆಲ್ಲ ತುಂಬ್ತಾಳಂತ ನಾನು ಅನ್ಕೊಂಡಿದ್ದಿಲ್ಲ, ನಾವು ಅಷ್ಟು ತುಂಬ್ತಾಳಂತ ಅನ್ಕೊಂಡಿದ್ದಿಲ್ಲ ರೀ. ಅದೇ ಅವೇ ನೀರಿನಾಗೆ ನಿನ್ನೆ ನಮ್ಮ ತಮ್ಮದು ಬಂದಿದ್ರು ರೀ, ಬಟ್ಟೆ ಒಗಿಲಿಕ್ಕೆ, ಬಾಂಡೆ ತಿಕ್ಲಿಕ್ಕೆ, ಮನ್ಯಾಗ ವಾಪಸ್ಕ ಕುಡ್ಲಿಕ್ಕೆ ಅವೇ ನೀರೇ ನಂಗೆ ನಿನ್ನೆ ಅನುಕೂಲ ಆದ್ರೆ. ಯಾವಾಗ ನಿನ್ನೆ ರಾತ್ರಿ ಬಂದವ್ರು ಮತ್ತು ನಿನ್ನೆ ನಾವು ಮುಂಜಾನೆ ಬಂದೀವಿ ನೀರು ನಮ್ಮ ಪಿಲ್ಲು ತುಂಬ್ಳಕ್ಕೆ ಹೋದ್ರು ನೀರು ನೀರು ಹೋಗಿ ಒಮ್ಮೆ ಸಂಜಿಗೆ ಬಂದಾವ. ಅಲ್ಲಿ ತನಕ ನೀರು ಅವೇ ನೀರು ವಾಪರಿಸಿದೇವೆ ರೀ. ಇವತ್ತು ಅಲ್ಲೇ ಕೂತ್ರು ಮೈ ಕೈಯೆಲ್ಲ ಭಾಳ ನೋಯ್ಸಕತ್ತ ನಮ್ಮ ಮಮ್ಮಿ ಅಂತೇಳಿ ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಆಕಿನ ಬಗ್ಗೆ, ನಮ್ಮ ಪಿಲ್ಲುನ ಬಗ್ಗೆ ಹೇಳಕ್ಕೆ ಏನು ಪದಗಳೇ ಸಾಲಲ್ಲ ರೀ. ಹಂಗಳಾರ ಆಕಿ ಈಗ ಆಕಿಗೆ ಹತ್ತು ವರ್ಷನೇ ಕಳ ರೀ. ಆಕಿ ಬಗ್ಗೆ ಹೇಳಕ್ಕೆ ಸಾಲ, ರೊಕ್ಕಿಂದಾಗಲಿ ಮನೆ ಪರಿಸ್ಥಿತಿ ಆಗಲಿ ಭಾಳ ಅಂದ್ರೆ ಭಾಳ ಸಂಭಾಳ್ಸ್ಕೊತ. ಮಮ್ಮಿ ಹಂಗೆ, ಮಮ್ಮಿ ಹಿಂಗೆ, ನಾನು ರೊಕ್ಕ ಗೊಳೆ ಮಾಡಿರ್ತೀನಿ ಮಮ್ಮಿ, ರೊಕ್ಕ ತೆಗೆದಿಡ್ತೀನಿ ಮಮ್ಮಿ, ಹಂಗೆ ಮಾಡ್ತೀನಿ ಮಮ್ಮಿ, ಅದು ತೆಗೆದಿಡ್ತೀನಿ ಮಮ್ಮಿ, ಆ ಥರದ್ದು ಎಲ್ಲ ತೆಗೆದು ಜಾಕ್ ಮಾಡಿರ್ತಾಳೆ ರೀ. ಎಲ್ಲ ಮನ್ಯಾಗ ಹಂಗೆ ಅಕ್ಕಿಗೆ ಮತ್ತು ನಾ ಮಾರ್ಕೆಟ್ಗೆ ಅದು ಹೋದ್ನಲ್ಲ ರೀ, ಪಾರ್ಗಳಿಗೆ ನಮ್ಮದು ಹುಡುಗರಿಗೆಲ್ಲ ಅಕ್ಕಿಂದ ಇದ್ರ ಮ್ಯಾಗೆ ಬಿಟ್ಟು ಹೋಗ್ತೀನಿ ನಾ ಎಲ್ಲಿ ಹೋದ್ರು. ಎರಡು ಪರ್ಗಳು ಭಾಳ ಭಾಳ ಕಾಡ್ತಾವೆ, ಭಾಳ ಭಾಳ ಜೀವ ತಿಂತಾರೆ. ಅಕ್ಕಿಗೂ ಹಂಗೆ ಜೀವ ತಿಂತಾರೆ, ನನಗೂ ಹಂಗೆ ಜೀವ ತಿಂತಾರೆ. ಆಕಿ ಮನ್ಯಾಗ ಇರ್ತಾಳೆ ಅನ್ನೋದು ಒಂದು ಧೈರ್ಯ ಒಂದು ಇದ್ರದಿಂದ ನಾ ಹೊರಗೆ ಎಲ್ಲಿ ಭೀ ತಿರ್ಗಾಡಿ ಬರ್ತೀನಿ ಬಿಟ್ಟು ಬಿಟ್ಟು. ಇಲ್ಲಾಂದ್ರೆ ಇವ್ರು ನಮ್ಮ ಎರಡು ಪರ್ಗಳು ಬಿಟ್ರೆ ಮಕ್ಳು ಖುಲ್ಲಾ ಬಿಟ್ಟು ಹಾರಿ ಬಿಡ್ತಾರೆ ಆಡ್ಕೊತ. ಹಂಗಿಲ್ಲ ಆಕಿ. ಆಕಿ ಅವ್ರಿಬ್ರಿಗೆ ಸಂಭಾಳ್ಸ್ಕೊಂಡು, ಮನೆ ಸಂಭಾಳ್ಸ್ಕೊಂಡು, ಮನ್ಯಾಗೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಬರೋ ತನಕ ಮನೆ ಬಿಟ್ಟು ಹೊರಗೆ ಹೋಗಲ್ಲ ರೀ. ಭಾಳ ಅಂದ್ರೆ ಭಾಳ ತಿಳ್ಕೊಂಡಾರ, ಎಲ್ಲ ತಿಳ್ಕೊತಾಳೆ ರೀ. ಈಗ ಇಷ್ಟು ಹಿಂಗಳ ಮುಂದೂ ಅದೇ ರೀತಿ ಇರ್ತಾಳಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಖುಷಿ ಆಗ್ತದೆ ರೀ ಭಾಳ ಆಕಿ ಆ ರೀತಿ ಇದ್ದಿದ್ದು ನೋಡಿ. ಏನೋ ಗೊತ್ತಿರಿ, ಒಂದು ಲೈಫ್ ಒಳಗೆ ಶಾಲ್ಯಾಗ ಹಂಗೆ ಹುಷಾರಳ ರೀ. ಅಕ್ಕಿ ಒಂದು ನಮಗೆ ನಮ್ಮ ಹೊಟ್ಟೆಗೆ ಹುಟ್ಟಿದ ಒಂದು ಪುಣ್ಯ, ನಮಗೆ ಗಂಡ ಹೆಂಡ್ತಿ ಪುಣ್ಯ ಅನ್ಕೋಬೇಕು ರೀ. ಅವ್ರ ಪಪ್ಪನ ಮಗನ ಅಷ್ಟೇ ಜೀವಾಳ, ಎಲ್ಲ ಪ್ರತಿಯೊಂದು ಹೇಳ್ಕೊತಾರೆ. ಇವತ್ತು ಇವತ್ತು ಏನೇ ಏನಂದ್ರೆ, ಮಮ್ಮಿ ನೀ ಮುನ್ನೂರ ನಲ್ವತ್ತು ರೂಪಾಯಿ ಕೊಡು ಶಾಲ್ಯಾಗ, ಇದಕ್ಕೆ ಪುಸ್ತಕ ಫೀ ಕಟ್ಟದ ರೀ, ಮುನ್ನೂರ ನಲ್ವತ್ತು ರೂಪಾಯಿ ಕೊಡು, ನಾನು ನಿಂಗೆ ಮತ್ತೆ ಕೊಡ್ತೀನಿ ಅಂತ. ಯವ್ವ ಹಡದೆ, ನೀ ಎಲ್ಲಿದ್ದು ಕೊಡ್ತಿ, ನಾನೇ ನಿನಗೆ ಕೊಡಬೇಕು, ನೀ ನನ್ನ ಮಗಳಿಗೆ ನಾನೇ ನಿನಗೆ ಕಟ್ಟಬೇಕು, ನೀ ಎಲ್ಲಿ ಕೊಡ್ತಿ? ಇಲ್ಲ ಮಮ್ಮಿ, ನಲ್ವತ್ತು ರೂಪಾಯಿ ಅವ, ನಲ್ವತ್ತು ರೂಪಾಯಿ ಗೊಳೆ ಮಾಡೀನಿ, ಇನ್ನು ಮುನ್ನೂರು ರೂಪಾಯಿ ಪಪ್ಪ ಕೊಟ್ಟಿರೋ ರೊಕ್ಕ ಗೊಳೆ ಮಾಡಿ ನಿಂಗೆ ಕೊಡ್ತೀನಿ, ನಂಗೆ ಕೊಡು ಅಂತಂದರು. ಅದನ್ನು ಒಂಥರ ಖುಷಿ ಐತ್ರಿ ಫ್ರೆಂಡ್ಸ. ಯಾಕಿನ ಬಗ್ಗೆ ಹೇಳಕ್ಕೆ ಹೋದ್ರೆ ನಾ ಬೊಕ್ಕಳದ ರೀ, ಕಮ್ಮಿ ಕಮ್ಮಿ ಇಲ್ರಿ, ಭಾಳ ಅಂದ್ರೆ ಭಾಳ ಅದ ಹಂಗೆ ಹೇಳಕ್ಕೆ ಹೋದ್ರೆ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ನಮ್ಮ ಪಿಲ್ಲಂದು. ಇವತ್ತಿನ ಬ್ಲಾಗ್ ಇಲ್ಲಿ ಏನು ಮಾಡ್ತೀನಿ ರೀ, ಹಂಗೆ ಮಾತಾಡ್ಕೊತೋದ್ರೆ ಬೊಕ್ಕಳ ಆಗ್ಬಿಡ್ತದ. ಅಕ್ಕಿಂದು ಬೊಕ್ಕಳವ ರೀ, ಹಂಗೆ ನೋಡ್ಲಿಕ್ಕೆ ಹೋದ್ರೆ ಭಾಳ ಅಂದ್ರೆ ಭಾಳ ಭಾಳ ಬೊಕ್ಕಳು ಸಂಭಾಳ್ಸ್ಕೊತ ಹೋಗ್ತಾಳೆ. ತಿನ್ಲಿಕ್ಕೆ ಉಣ್ಲಿಕ್ಕೆ ಹಂಗೆ ರೀ, ಅವ್ರ ತಮ್ಮದಿರು ಕೂಡ ಮೊದ್ಲು ಅವ್ರಿಗೆ ಕೊಡ್ತಾಳೆ, ಆಮೇಲೆ ಆಕಿ ತಿಂತಾಳೆ. ಭಾಳ ಆಕಿ ಮಕ್ಕಳು ಅಂದ್ರೆ ಖುಷಿ ಆಗ್ತದ. ನಿಮ್ಗೆ ಹೆಂಗೆ ಅನ್ನಿಸ್ತು? ನಿಮ್ಮ ಎಲ್ಲರ ಮನ್ಯಾಗೂ ಇರ್ತಾರೆ ರೀ, ಕಮ್ಮಿ ನಮ್ಮ ಪಿಲ್ಲುನ ಥರ ಇರೋದು ಕಮ್ಮಿ. ಸೊ ನಮ್ಮ ಪಿಲ್ಲುಗೆಲ್ಲರೂ ಇದೇ ರೀತಿ ಇರಲಿ. ಆ ಎಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಪಿಲ್ಲುನ ಮ್ಯಾಗ ಇರಬೇಕು, ನಮ್ಮ ಪಾರ್ಗಳ ಮ್ಯಾಗ ಇರಬೇಕು, ನಮ್ಮ ಕುಟುಂಬದ ಮ್ಯಾಗ ಇರಬೇಕು ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಇದು ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ ಫ್ರೆಂಡ್ಸ. ಬಾಯ್ ರೀ.